Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ 23 ಮಾರ್ಚ್ 2025ರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಮಾನಸಿಕ ಸಾಮರ್ಥ್ಯ Mental_Ability ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡೋಣ. ಆಲ್ರೆಡಿ ನಾವೀಗ ಪ್ರಶ್ನೆ ಆರನೇ ತನಕ, ಅಂದರೆ ಆರನೇ ಪ್ರಶ್ನೆಯವರೆಗೂ ನಾವು ಹಿಂದಿನ ಎರಡು ವಿಡಿಯೋಗಳಲ್ಲಿ ಸೊಲ್ಯೂಷನನ್ನು ನೋಡಿದ್ದೀವಿ, ಡೀಟೇಲ್ಡ್ ಆಗಿರುವಂಥ ಸೊಲ್ಯೂಷನನ್ನು ನೋಡಿದ್ದೀವಿ. ಸೊ ನೀವು ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಆ ಒಂದು ವಿಡಿಯೋಗಳನ್ನ ಲಿಂಕನ್ನು ಪಿನ್ ಮಾಡಿರ್ತೀನಿ, ನೀವು ಅದನ್ನು ಸಹ ನೋಡ್ಬೋದು. ಓಕೆ, ಹಾಗಿದ್ರೆ ಈಗ ಈ ಒಂದು ವಿಡಿಯೋದಲ್ಲಿ ಏನು Mental_Ability ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಆಲ್ರೆಡಿ ಈಗ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ನೋಡ್ಬೋದು, ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದನ್ನು ಸಹ ಸಾಲ್ವ್ ಮಾಡಿದ್ದೀವಿ. ಸೊ ಈಗ Mental_Abilityಗೆ ಸಂಬಂಧಪಟ್ಟಂತೆ ಸಾಲ್ವ್ ಮಾಡೋಣ. ಓಕೆ, ಸೊ ಈ ಒಂದನೇ ಪ್ರಶ್ನೆ ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ, ಎರಡನೇದು ಸಾಲ್ವ್ ಮಾಡಿದ್ದೀವಿ, 3 4 ಆಗಿದೆ, ಐದನೇದು ಸಹ ಸಾಲ್ವ್ ಮಾಡಿದ್ದೀವಿ, ಆರನೇದು ಸಹ ಹೋದ ವಿಡಿಯೋದಲ್ಲಿ ಆಗಿತ್ತು. ಈಗ ಏಳನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡೋಣ. ಹಾಗಿದ್ದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಒಂದು ವಿಡಿಯೋ ಮುಂದೆ ಬರುವಂತಹ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶಕ್ಕೂ ಸಹ ಹೆಲ್ಪ್ ಆಗ್ತದೆ. ಓಕೆ, ಆನಂತರ ಈ ಬಹಳಷ್ಟು ಜನ ವಿಡಿಯೋ ನೋಡ್ತಿದ್ದಾರೆ, ಆದರೆ ಲೈಕ್ ಮಾಡ್ತಿಲ್ಲ. ಓಕೆ, ನಾನು ಲೈಕ್ ಏಕೆ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ನಾವು ಹೇಳುತ್ತಿರುವಂತಹ ವಿಷಯ ನಿಮಗೆ ಅರ್ಥ ಆಗ್ತಿದೇನೋ ಇಲ್ವೋ ಅಂತ ಹೇಳಿ ನಮಗೆ ಹೇಗೆ ಗೊತ್ತಾಗಬೇಕು ಅಲ್ವಾ? ಸೊ ಹಾಗಾಗಿ ನೀವು ಲೈಕ್ ಮಾಡಿದರೆ ನಮಗೆ ನಾವು ಹೇಳುತ್ತಿರುವಂತಹ ವಿಷಯ ಕಾನ್ಸೆಪ್ಟು ನಿಮಗೆ ಅರ್ಥ ಆಗಿದೆ ಅಂತ ನಾವು ತಿಳ್ಕೊತೀವಿ. ಇಲ್ಲಪ್ಪ ಅಂತಂದರೆ ಜಸ್ಟ್ ಕಮೆಂಟ್ನಲ್ಲಿ ಸಹ ಆದರೂ ನೀವು ಹೇಳ್ಬೋದು. ಓಕೆ, ಸೊ ಹಾಗಾದರೆ ಏಳನೇ ಪ್ರಶ್ನೆ ನೋಡಿ, ಇಲ್ಲಿ ಏನಿದೆ ಅಂತಂದರೆ BD, FH, JL, NP dash ಅಂತ ಕೊಟ್ಟಿದ್ದಾರೆ. ಈ ಸರಣಿಯ ಮುಂದಿನ ಅಕ್ಷರಗಳು ಅಂತ ಕೊಟ್ಟಿದ್ದಾರೆ. Okay, the next letters in the series BD, FH, JL, NP, R ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು ನಾವು ಹೇಗೆ ತಿಳ್ಕೊಬೇಕಪ್ಪ ಅಂತಂದರೆ, ಮೊದಲಿಗೆ ನಮಗೆ ಇಂಗ್ಲೀಷ್ ಅಲ್ಫಾಬೆಟ್ಸ್ನಲ್ಲಿ ಬಿಯ ಸ್ಥಾನ ಎಷ್ಟು, ಡಿ ಸ್ಥಾನ ಎಷ್ಟು, ಎಫ್ ಸ್ಥಾನ ಎಷ್ಟು, ಎಚ್ ಸ್ಥಾನ ಎಷ್ಟು ಅಂತೇಳಿ ಈ ಥರ ಎಲ್ಲ ಅಂಕಿಗಳ ಎಲ್ಲ ಅಲ್ಫಾಬೆಟ್ಗಳ ನಿಮಗೆ ಸ್ಥಾನ ಗೊತ್ತಿರಬೇಕು. ಅಂದರೆ ಫಾರ್ ಎಕ್ಸಾಂಪಲು ಇಲ್ಲಿ ನಾನು ಬರಿತೀನಿ ನೋಡಿರಿ, BD. Okay, B ಇಂಗ್ಲೀಷ್ನಲ್ಲಿ ಎರಡನೇ ಬರ್ತದೆ, ಹೌದಾ? ಎ ಬಿ ಎರಡನೇದು ಅಂದರೆ ಎರಡನೇ ಅಕ್ಷರ, ಆಮೇಲೆ ಡಿ ನಾಲ್ಕನೇ ಅಕ್ಷರ, ಹೌದಾ? ಕಾಮ. ಆಮೇಲೆ ಎಫ್ ಅನ್ನೋದು ಮತ್ತು ಎಚ್ ಅನ್ನೋದು ಎಷ್ಟನೇ ಅಕ್ಷರ ಗೊತ್ತಿರಬೇಕು ನಮಗೆ. ಎಫ್ ಮತ್ತು ಎಚ್, ಎಫ್ ಆರನೇದು, ಎಚ್ ಎಂಟನೇದು. ಆ ನಂತರ ಜೆ ಆ್ಯಂಡ್ ಎಲ್ ಅಂತ ಇದೆ, ಜೆ 10ನೇ ಅಕ್ಷರ, ಎಲ್ 12ನೇ ಅಕ್ಷರ. ಆನಂತರ ಎನ್ ಆ್ಯಂಡ್ ಪಿ ಅಂತ ಇದೆ, ಎನ್ 14ನೇ ಅಕ್ಷರ, ಪಿ 16ನೇ ಅಕ್ಷರ. ಈಗ ಮುಂದಿನ ಅಕ್ಷರಗಳನ್ನ ಹೇಳಬೇಕು ನೀವು. ಓಕೆ, ಇಲ್ಲಿ ನೀವು ನೋಡ್ಬೋದು ಫಸ್ಟ್ 2 ಇತ್ತು, ಅದಕ್ಕೆ 2 ಕೂಡಿಸಿ 4 ಆಯಿತು. ಮತ್ತು ಅದಕ್ಕೆ ಪ್ಲಸ್ 2 ಮಾಡಿ 6 ಆಯಿತು. ಮತ್ತು ಪ್ಲಸ್ 2 ಮಾಡಿ 8 ಆಯಿತು. ಅದೇ ರೀತಿ ಪ್ಲಸ್ 2 ಮಾಡಿ 10 ಆಯಿತು. ಮತ್ತು ಪ್ಲಸ್ 2 ಮಾಡಿ ಏನಾಯಿತು? 12 ಆಯಿತು. ಅದಕ್ಕೆ ಮತ್ತು ಪ್ಲಸ್ 2 ಮಾಡಿ 14 ಆಯಿತು. ಪ್ಲಸ್ 2 ಮಾಡಿ 16 ಆಯಿತು. ಹೌದಾ? ಇದೇ ಥರ ಏನು ಮಾಡ್ತಿದ್ದಾರೆ ಅವರು? ಪ್ಲಸ್ ಪ್ಲಸ್ ಮಾಡ್ತಾ ಹೋಗಿದ್ದಾರೆ. ಹೌದಾ? ಹಾಗಾದರೆ 16ಕ್ಕೆ ಪ್ಲಸ್ 2 ಮಾಡಿದರೆ ಯಾವುದು ಬಂತು? 18 ಬಂತು. ಹೌದಾ? ಏನು ಬಂತು? 18 ಬಂತು. ಹಾಗಾದರೆ 18ನೇ ಅಕ್ಷರ ಯಾವುದು ಇಂಗ್ಲೀಷ್ನಲ್ಲಿ? ಆರ್ ಅನ್ನುವಂಥದ್ದು, ಆರ್ ಬರದೆ. ಆನಂತರ ಇನ್ನೊಂದು ಅಕ್ಷರ ಬೇಕಲ್ವಾ? ಸೊ ಈ 18ಕ್ಕೆ ಪ್ಲಸ್ 2 ಮಾಡಿ ಎಷ್ಟು ಬಂತು? 20. ಹಾಗಾದರೆ ಇಂಗ್ಲೀಷ್ನಲ್ಲಿ 20ನೇ ಅಕ್ಷರ ಯಾವುದು? ಟಿ ಅನ್ನುವಂಥದ್ದು. ಹೌದಾ? ಸೊ ಈ ರೀತಿ ಈ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡಬೇಕು. ಓಕೆ, ಹಾಗಾದರೆ ನಮಗೆ ಬಂದಂಥ ಉತ್ತರ ಏನು? ಆರ್ ಟಿ ಎನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಇಲ್ಲಿ ಆರ್ ಮತ್ತು ಟಿ ಅಂತ ಆನ್ಸರ್ ಬರ್ತದೆ. ಸೊ ಆಪ್ಷನ್ ಎಲ್ಲಿದೆ ಅಂತದ್ದು? ಆಪ್ಷನ್ ಸಿ ಎಲ್ಲಿದೆ ನೋಡಿರಿ, ಆರ್ ಟಿ ಅಂತೇಳಿ. ಓಕೆ, ಆರ್ ಟಿ ಅಂತೇಳಿ. ಓಕೆ, ನೀವು ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ ಇಂಗ್ಲೀಷ್ ಎಲ್ಲ ಅಕ್ಷರಗಳನ್ನ ಬರ್ಕೋಬೇಕು, ಅದಕ್ಕೆ ಅದರ ಸ್ಥಾನ ಎಷ್ಟಿದೆ ಅಂತೇಳಿ 1 2 3 4 ಬರ್ಕೊಂಡ್ರೆ ಈ ಒಂದು ಲೆಕ್ಕ ನಿಮಗೆ ತುಂಬ ಈಸಿ ಆಗ್ತದೆ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಎಂಟನೇ ಪ್ರಶ್ನೆ ಏನಿದೆ? ಎಂಟನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಈ ಪಿಂಕ್ ಎಂಬುದನ್ನು 1691411 ಎಂದು ಸಂಕೇತಿಸಿದರೆ ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಬಹುದು ಅಂತ ಹೇಳಿದ್ದಾರೆ. ಓಕೆ, ಇದು ಸಹ ಒಂದು ಅಲ್ಫಾಬೆಟ್ ನಂಬರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ. If pink is coded as 1691411 then the blue can be coded as ಅಂತ ಕೇಳಿದ್ದಾರೆ. ಓಕೆ, ನಾನೀಗ ಏನು ಮಾಡ್ತೀನಪ್ಪ ಅಂತಂದರೆ ಈ ಪಿಂಕ್ ಅನ್ನೋದನ್ನು ಬರ್ಕೊತೀನಿ ನೋಡಿ ನಾನು, PINK. Okay, so ಈ ಪಿಂಕ್ ಅಂತಂದರೆ ಪಿ ಎಷ್ಟನೇ ಸ್ಥಾನದಲ್ಲಿದೆ ಇಂಗ್ಲೀಷ್ ಅಲ್ಫಾಬೆಟಲ್ಲಿ? ಟೋಟಲಾಗಿ ನಮಗೆ 26 ಅಲ್ಫಾಬೆಟ್ಗಳು ಸಿಗ್ತಾವೆ, ಎದಿಂದ ಹಿಡಿದು ಝಡ್ ಮಟ್ಟ. ಹೌದಾ? ಸೊ ಅದರಲ್ಲಿ ಈ ಪಿಯ ಸ್ಥಾನ ಎಷ್ಟು ಅಂತ ನೋಡ್ಬೇಕು ನಾವು. ಓಕೆ, ಪಿ ಸ್ಥಾನ ಎಷ್ಟು ಅಂತಂದರೆ ನೀವೊಂದು ಸೈಡ್ ಬರೆದಿಟ್ಕೋಬೇಕು. ಓಕೆ, ABCD ಅನ್ನೆಲ್ಲ. ಸೊ ಪಿ ಸ್ಥಾನ ಎಷ್ಟು ಅಂತಂದರೆ 16ನೇದು. ಓಕೆ, ಆನಂತರ ಈ ಐದು ಸ್ಥಾನ ಎಷ್ಟಪ್ಪ ಅಂತಂದರೆ 9. ಓಕೆ, ಹಾಗೆ ಈ ಎನ್ ಸ್ಥಾನ ಎಷ್ಟು ಅಂತಂದರೆ 14. ಆನಂತರ ಈ ಕೆ ಸ್ಥಾನ, ಅಂದರೆ ಕೆ ಸ್ಥಾನ ಎಷ್ಟಂತಂದರೆ 11 ಅಂತೇಳಿ. ಓಕೆ, ಇಲ್ಲಿ ನೀವು ನೋಡ್ಬೋದು ಪಿಯನ್ನು ಹೇಗೆ ಪಿಂಕನ್ನು ಹೇಗೆ ಸಂಕೇತ ಮಾಡಿದ್ದಾರೆ ಅಂತಂದರೆ 1691411. ಸೊ ಇಲ್ಲೇ ಅದು ಬಂತಲ್ವ, 169 4 1691411. ಸೊ ಇಲ್ಲಿ ಏನು ಬರ್ದಿದ್ದೇನೆ ನಾನು ಅದೇ ಸಹ ಇಲ್ಲಿ ಬಂದಿದೆ. ಹೌದಾ? 1691411 ಅಂತೇಳಿ. ಓಕೆ, ಸೊ ಹಾಗಾದರೆ ಅದೇ ರೀತಿ ನಾವು ಬ್ಲೂವನ್ನು ಬರಿಬೇಕು. ಓಕೆ, ಬ್ಲೂ ಅಂತೇಳಿ ನಾನಿಲ್ಲಿ ಬರ್ತೀನಿ ನೋಡಿರಿ, BLUE.
L U E, blue. Okay, ಹಾಗಾದರೆ ಈ ಬ್ಲೂ ಅಲ್ಲಿ ಬಿ ಎಷ್ಟನೇ ಅಕ್ಷರ? ಹಾಂ, ಬಿ ಎಷ್ಟನೇ ಅಕ್ಷರ? ಬಿ ಎ ಬಿ, ಹೌದಾ? ಎರಡನೇ ಅಕ್ಷರ. ಅದೇ ರೀತಿ ಎಲ್ ಎಷ್ಟನೇ ಅಕ್ಷರ? ಎಲ್ ಎಷ್ಟನೇ ಅಕ್ಷರ ಅಂತಂದರೆ 12ನೇ ಅಕ್ಷರ. ಓಕೆ, ಆನಂತರ ಈ ಯು ಅನ್ನೋದು ಎಷ್ಟನೇ ಅಕ್ಷರ? ಯು ಅನ್ನೋದು 21ನೇ ಅಕ್ಷರ. ಓಕೆ, ಆನಂತರ ಈ ಇ ಅನ್ನೋದು ಎಷ್ಟನೇ ಅಕ್ಷರ? 5ನೇ ಅಕ್ಷರ. ಹಾಗಾದರೆ ಈ ಪಿಂಕ್ ಎಂಬುದನ್ನು ಈ ರೀತಿ ಬರೆದರೆ ನಾವು ಬ್ಲೂ ಅನ್ನೋದನ್ನು ಹೇಗೆ ಬರಿಬೋದು? ಬ್ಲೂ ಅನ್ನೋದನ್ನು 2 2 1 2 2 1 5 ಅಂತ ಬರಿಬೋದು. ಓಕೆ, ಸೊ ಹಾಗಾದರೆ ಇದು ಎಲ್ಲಿದೆ, ಯಾವ ಆಪ್ಷನಲ್ಲಿದೆ? 2 1 2 2 ಅಂತ ಇರಬೇಕು ಫಸ್ಟ್ ನಮಗೆ. ಸೊ 2 1 2 2 ಎಲ್ಲಿದೆ? ಇಲ್ಲಿದೆ. 2 1 2 2 2 1 2 2 2 1 2 1 ಅಂತಿದೆ ನೋಡಿ. ಸೊ ಹಾಗಾಗಿ ಈ ಬಿ ಆಪ್ಷನು ರಾಂಗ್ ಆಯಿತು. ಓಕೆ, ಆನಂತರ ಡಿ ಒಳಗೂ ಸಹ 222 ಇದೆ. ಸೊ ಇದು ಸಹ ರಾಂಗ್ ಆಯಿತು. ಈಗ ಎ ಮತ್ತು ಸಿ ಆಪ್ಷನ್ಗಳನ್ನ ಮಾತ್ರ ನೋಡ್ಬೇಕು ನಾವು. ಸೊ 2 1 2 2 1 5 ಅಂತ ಇದೆ ಇಲ್ಲಿ. ಸೊ ಇಲ್ಲಿ 1 5 ಇದೆ, ಇಲ್ಲಿ 1 6 ಇದೆ. ಸೊ ಹಾಗಾಗಿ ಆಪ್ಷನ್ ಸಿ ಸಹ ರಾಂಗ್ ಆಯಿತು. ಹಾಗಾದರೆ ಸರಿಯಾದ ಉತ್ತರ ಯಾವುದು ಹೇಳ್ರಿ? 2 1 2 2 1 5 ಇರೋದು ಆಪ್ಷನ್ ಎ ಎನ್ನುವಂಥದ್ದು, 2 1 2 2 1 5. ಓಕೆ, ಸರಿಯಾದ ಉತ್ತರ 2 1 2 2 1 5, ಆಪ್ಷನ್ ಎ. ಹೌದಾ? ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಿದ್ರೆ ಈ ಮುಂದಿನ ಪ್ರಶ್ನೆ, ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಂದು ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆ ಆಚರಿಸುವ ದಿನ. ಓಕೆ, ಇದರ ಎಕ್ಸ್ಪ್ಲನೇಷನ್ ಸ್ವಲ್ಪ ಲೆಂದಿ ಇದೆ. ಆಮೇಲೆ ಈ ಒಟ್ಟು ತ್ರಿಭುಜಗಳ ಸಂಖ್ಯೆ ಸಹ ಎಕ್ಸ್ಪ್ಲನೇಷನ್ ಸ್ವಲ್ಪ ಲೆಂದಿ ಇದೆ. ಹೌದಾ? ಸೊ ಅದನ್ನು ಈ ರೀತಿ ಡೈಗ್ರಾಮ್ ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡಬೇಕಾಗ್ತದೆ. ಓಕೆ, ಸೊ ಈ ಒಂದು ಏನು ಗಾಂಧಿ ಜಯಂತಿಗೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆ ಇತ್ತು ನಿಮಗೆ, ಅದನ್ನು ಈ ಥರ ನೋಡೋಣ. ಓಕೆ, ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಸಹ ಇದೆ ಈ ಥರ. ಓಕೆ, ಆಮೇಲೆ ಡೈಗ್ರಾಮ್ದು ಸಹ ಈ ಥರ ಎಕ್ಸ್ಪ್ಲನೇಷನ್ ಇದೆ. ಸೊ ಇದು ಸಹ ಒಂದು ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗೆ ಎಕ್ಸ್ಪ್ಲನೇಷನ್ ಇದು. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗಳನ್ನ ಏನು ಮಾಡೋಣಪ್ಪ ಅಂತಂದರೆ ಸ್ವಲ್ಪ ಲೆಂದಿ ಆಗ್ತದೆ ವಿಡಿಯೋ. ಸೊ ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಓಕೆ, ಹಾಗಾದರೆ ಅದಕ್ಕಿಂತ ಮುಂಚೆ ನಿಮಗೇನಾದರೂ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನಮ್ಮ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ. ಸೊ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ, ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರ ಸಹಿತ ನೀಡ್ತೀವಿ. ಓಕೆ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಉತ್ತರ ಸಹಿತ ನೀಡ್ತೀವಿ. ಅಂದರೆ ಮೇಲ್ಗಡೆ ಕ್ವಶನ್ ಇರ್ತದೆ, ಕೆಳಗಡೆ ನಿಮಗೆ ಆನ್ಸರ್ ಮಾರ್ಕ್ ಮಾಡಿರುವಂತಹ ಆಪ್ಷನ್ ಇರ್ತದೆ. ಓಕೆ, ಸೊ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಹೇಗೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ನಿಮಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಗೊತ್ತಾಗ್ತದೆ. ಆಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳು ರಿಪೀಟ್ ಆಗಿರ್ತವೆ, ಹೌದಾ? ಸೊ ಆ ರೀತಿ ರಿಪೀಟ್ ಆದಂಥ ಪ್ರಶ್ನೆಗಳನ್ನ ತುಂಬ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಸೊ ನಿಮಗೆ ಎಕ್ಸಾಮ್ ಫಿಯರ್ ಅನ್ನೋದು ಸಹ ಹೋಗ್ತದೆ. ಸೊ ಹಾಗಾಗಿ ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಿದ್ದರೆ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಈ ಒಂದು PDFಗಳನ್ನ, ಅದು ಉತ್ತರ ಇರುವಂತಹ PDFಗಳನ್ನು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಸೊ ಈಗಾಗಲೇ ಈಗ 50% ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಸೊ ಹಾಗಾಗಿ ಈ ಒಂದು 50% ಡಿಸ್ಕೌಂಟು ತುಂಬ ದಿನಗಳವರೆಗೆ ಇರೋದಿಲ್ಲ. ಸೊ ಯಾರ್ಯಾರಿಗೆಲ್ಲ ಈ ಅಲ್ಪಸಂಖ್ಯಾತರ ಏನು ಪರೀಕ್ಷೆ ನಡೀತಿದೆ ನೋಡಿ, ನೆಕ್ಸ್ಟು ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಹಾಗೂ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ 9 ಹಾಗೂ 10ನೇ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.